ನಮಸ್ಕಾರ ಸ್ನೇಹಿತರೆ, welcome to my channel Madhu Madesh 143 YouTube channel ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ ಸ್ನೇಹಿತರೆ, ನಾವು ಭತ್ತ ನಾಟಿ ಮಾಡ್ತಾಯಿದ್ದೀವಿ. ಲೇಬರ್ ಇಲ್ಲ, ನಾವೇ ಸ್ವತಃ ನಾವೇ ನಾಟಿ ಮಾಡ್ತಾಯಿದ್ದೀವಿ. ಇದು ಒಟ್ಲು ಪಾತಿ ಸ್ನೇಹಿತರೆ, ಲಾಸ್ಟಲ್ಲೆಲ್ಲ ಮುಗೀತು, ಅದಕ್ಕೆ ಇವತ್ತೇ ಹಾಕ್ತಾಯಿದ್ದೀವಿ ಒಟ್ಲು. ಅಂದರೆ ಒಟ್ಲು ಅಂದರೆ ನಾವು ಎಲ್ಲ ಒಂದಷ್ಟು ಬೀಜಗಳನ್ನ ಒಟ್ಟಾಗಿ ಹಾಕ್ಕೊಂಡಿರ್ತೀವಿ. ಅದನ್ನ ಒಂದಷ್ಟು 20 ದಿನ ಪೈರಾದಮೇಲೆ, ನಿಮ್ಗೆ ಗೊತ್ತಲ್ಲ, ಹಿಂದಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನ ನಾವು 20 ದಿನ ಆದಮೇಲೆ ಒಂದು ಕಡೆ ಸಂಗ್ರಹ ಮಾಡ್ಕೊಂಡಿರ್ತೀವಿ, ಅದನ್ನ ನಾಟಿ ಮಾಡ್ತೀವಿ. ಆಲ್ಮೋಸ್ಟ್ ಹಳ್ಳಿ ಜನಕ್ಕೆಲ್ಲ ಗೊತ್ತಿರುತ್ತೆ, ಸಿಟಿಯವ್ರಿಗೆ ಗೊತ್ತಿರಲ್ಲ. ಇದನ್ನ ಉಳುಮೆ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ನೆಕ್ಸ್ಟು ಕಂಟಿನ್ಯೂ ವೀಡಿಯೋದಲ್ಲಿ ಮಣೆ ಹಾಕೋದು ಅಂದರೆ ಲೆವೆಲ್, ಭೂಮಿನ ಲೆವೆಲ್ ಮಾಡೋದು ನೆಕ್ಸ್ಟ್ ವೀಡಿಯೋದಲ್ಲಿದೆ. ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ ಸ್ನೇಹಿತರೆ. ನನ್ನ ವೀಡಿಯೋದಲ್ಲಿ ವೀಡಿಯೋ ಕವರೇಜ್ ಹೇಗಿದೆ ಮತ್ತು ಎಡಿಟಿಂಗ್ ಹೇಗಿದೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ. ವೀಡಿಯೋ ಇಷ್ಟ ಆಗಲಿಲ್ಲ ಅಂದರೆ ದಯವಿಟ್ಟು ಹೇಳಿ, ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇಂಪ್ರೂವ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೆಕ್ಸ್ಟು ನಮ್ಮ ತಂದೆ ಈಗ ನೋಡಿ ಸ್ನೇಹಿತರೆ, ನಾನು ಹೇಳಿದ್ನಲ್ಲ ಮಣೆ ಭೂಮಿ ಲೆವೆಲ್ ಮಾಡ್ತಾ ಇರೋದು ನೋಡಿ. ಇದರಿಂದ ನಾವು ಭೂಮಿ ಲೆವೆಲ್ ಮಾಡ್ತೀವಿ ಸ್ನೇಹಿತರೆ.
ಮಧು ಮಾದೇಶ್ 143 YouTube ಚಾನಲ್ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಅಂದರೆ ಒಂದೇ ಲೆವೆಲ್ಲು, ಅಂದರೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಎಲ್ಲಾದರೂ ಒಂದೇ ಲೆವೆಲಲ್ಲಿ ನೀರು ನಿಲ್ಬೇಕು ಸ್ನೇಹಿತರೆ.
ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಸ್ಕಿಪ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಭತ್ತಕ್ಕೆ ಮಣೆ ಹಾಕ್ತಾ ಇರೋದು, ಲೆವೆಲ್ ಲೆವೆಲ್ ಮಾಡ್ತಾ ಇದ್ದೀವಿ.
ಒಂದು ಮಿನಿಮಮ್ 3 ಇಂಚು ಒಂದೇ ಲೆವೆಲಲ್ಲಿ ನೀರು ನಿಲ್ಲಬೇಕು.
ನಾಳೆ ಇವತ್ತು ನಾಟಿ ಮಾಡ್ತೀವಿ, ಅದಕ್ಕೆ ಲೆವೆಲ್ ಮಾಡ್ತಾ ಇದ್ದೀವಿ.
ಅದಕ್ಕೋಸ್ಕರ ನಾವು ಉಳುಮೆಯಲ್ಲಿ ಹಿಂದಿನ ಬೆಳೆಗಳಲ್ಲೆಲ್ಲ ಉಳುಮೆ ಮಾಡಿರ್ತೀವಲ್ಲ ಸ್ನೇಹಿತರೆ, ಭೂಮಿ ಅಡ್ಡದಿಡ್ಡಿ ಅಂದರೆ ನೀರು ಆ ಕಡೆ ಮಣ್ಣೆಲ್ಲ ಸರಿದಿರುತ್ತೆ, ಹಗ್ಗು ಕುಳಿ ಇರುತ್ತೆ. ಅದಕ್ಕೋಸ್ಕರ ನಾವು ಇದನ್ನ ಮಟ್ಟ ಹಾಕ್ತೀವಿ ಸ್ನೇಹಿತರೆ. ನಾವು ಇದು ಒಂದು ಸತಿ ಕೆಳಗಡೆ ಈ ಥರ ನೋಡ್ಬಿಟ್ಟು ಅದನ್ನ ಕೆಳಗಡೆ ಮಲಗಿಸಿ ನಿಂತ್ಕೊಂಡು ಹೊಡಿತೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದನ್ನ ನಾವು ಮಣೆ ಅಂತ ಹೇಳ್ತೀವಿ ಸ್ನೇಹಿತರೆ. ಇದನ್ನ ಭೂಮಿ ಲೆವೆಲ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಭತ್ತದ ನಾಟಲ್ಲಿ ಕಂಪಲ್ಸರಿ 100% 200% ಇದನ್ನ ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ. ಈಗ ನೋಡಿ ಸ್ನೇಹಿತರೆ, ಅದು ನಾವು ಕಿತ್ತಿರೋ ಪೈರು. ಹಾಂ ಬಂದೆ ನೋಡಿ ಸ್ನೇಹಿತರೆ, ಅದು ಮಣ್ಣು ಬರ್ತಾ ಇದೆ. ಅದು ಆ ಕುಳಿ ಜಾಗಕ್ಕೆ ಅದು ಫಿಲ್ ಆಗುತ್ತೆ.
ಕುಳಿ ಜಾಗಕ್ಕೆ ಫಿಲ್ ಆಗುತ್ತೆ ನೋಡಿ. ದಯವಿಟ್ಟು ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ದಯವಿಟ್ಟು ಶೇರ್ ಮಾಡಿ, ರೈತರ ವೀಡಿಯೋಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಿ. ನೋಡಿ, ಆ ಥರ ಮಲಗಿಸಿ ನಾವು ಅದ್ರ ಮೇಲೆ ನಿಂತ್ಕೊಂಡು ಹೊಡಿತೀವಿ ಸ್ನೇಹಿತರೆ. ಭೂಮಿಯಾಗ ತುಂಬ ಹದ ಬರುತ್ತೆ. ತಂದೆ ಸ್ವಲ್ಪ ಲೇಟಾಗಿ ಹೊಡಿತಾ, ಸ್ಲೋ ಹೊಡಿತಾ ಇದ್ದಾರೆ. ಅಂದರೆ ಹಸು ಫಲ ಇದೆ, ಅದಕ್ಕೋಸ್ಕರ. ನೋಡಿ, ಲೆವೆಲ್ ಒಂದು ಸ್ವಲ್ಪ ಲೆವೆಲ್ ಬಂತಲ್ವ, ಪೂರ್ಣ ಪ್ರಮಾಣ ಲೆವೆಲ್ ಬರ್ತದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಲ್ಲಿ ಬೋರೆ ಇದೆ, ಅದಕ್ಕೆ ನಾವು ಕೆಳಗಡೆ ತರ್ತೀವಿ ಮಣ್ಣು. ನೋಡಿ ಸ್ನೇಹಿತರೆ, ಈಗ ಲೆವೆಲ್ ಬಂದಿದೆ. ಅಲ್ಲಿ ನನ್ನ ತಮ್ಮ ಮತ್ತು ನಮ್ಮ ತಾಯಿ ನಾಟಿ ಮಾಡ್ತವ್ರೆ. ಈ ವರ್ಷ ನಾವೇ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ, ಲೇಬರ್ ತುಂಬ ಸಮಸ್ಯೆ ಇದೆ. ನೋಡಿ ಸ್ನೇಹಿತರೆ, ಪೈರು ನಿನ್ನೆ ತೆಗೆದಿದ್ವಿ ಪೈರು, ನಾವೇ ಕಿತ್ಕೊಂಡಿದ್ವಿ. ಫೈನಲ್ ಲೆವೆಲ್ ಬಂದಿರೋದು ಸ್ನೇಹಿತರೆ. ಭತ್ತದ ನಾಟಿ ಸಾಮಾನ್ಯವಾಗಿ ಎಲ್ಲ ರೈತರಿಗೆ ಗೊತ್ತಿರುತ್ತೆ, ನಗರದಲ್ಲಿರೋರಿಗೆ ಗೊತ್ತಿರಲ್ಲ. ಗೊತ್ತಿದ್ದರೆ ಸ್ಕಿಪ್ ಮಾಡಿ, ಗೊತ್ತಿಲ್ಲ ಅಂದರೆ ನೋಡಿ ಸ್ನೇಹಿತರೆ, ದಯವಿಟ್ಟು ಸ್ಕಿಪ್ ಮಾಡದೆ ಗೊತ್ತಿಲ್ಲದೆ ಇರೋ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಲ್ಲಿ ನಾಟಿ ಮಾಡ್ತಾ ಇರೋದು ಸ್ಪೆಷಲ್ ಪರ್ಸನ್ನು, ಅಂದರೆ ಪರ್ಟಿಕ್ಯುಲರ್ ಗೊತ್ತಿರೋರು ಮಾತ್ರ ನಾಟಿ ಮಾಡೋಕ್ಕೆ ಸಾಧ್ಯ ಸ್ನೇಹಿತರೆ, ಎಲ್ಲರೂ ಹೊಸಬ್ರಿಗೆ ಆಗಲ್ಲ. ಇದಕ್ಕೆ ಸ್ಪೆಷಲ್ ಪರ್ಸನ್ ಇರ್ತಾರೆ, ಅದಕ್ಕೋಸ್ಕರ ಹಳ್ಳಿಗಳಲ್ಲಿ ಎಲ್ಲರೂ ನಾಟಿ ಮಾಡಲ್ಲ. ಸಾಮಾನ್ಯವಾಗಿ 100ಕ್ಕೆ 10 ಜನಕ್ಕೆ ಮಾತ್ರ ನಾಟಿ ಬರುತ್ತೆ. ಪರ್ಟಿಕ್ಯುಲರ್ ಅವರ ಅಭ್ಯಾಸ ಇರೋರು ಮಾತ್ರ ನಾಟಿ ಮಾಡೋಕ್ಕೆ ಸಾಧ್ಯ ಸ್ನೇಹಿತರೆ, ಎಲ್ಲರಿಗೂ ನಾಟಿ ಬರೋದಿಲ್ಲ. ಹೇಗಿದೆ ಈ ವಿಡಿಯೋ ಕಮೆಂಟ್ ಮಾಡಿ, ಆದಷ್ಟು ದಯವಿಟ್ಟು ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ದಯವಿಟ್ಟು ಸ್ನೇಹಿತರೆ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.